Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಶಿವಪೂಜೆ ಮಾಡುವಂಥ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಸಲ ನಮಗೆ ಶ್ರಾವಣ ಮಾಸದಲ್ಲಿ 4 ಸೋಮವಾರಗಳು ಬಂದಿವೆ. ನಾವು ಶ್ರಾವಣ ಮಾಸದಲ್ಲಿ ಶಿವನ ಪೂಜೆಗೆ ತುಂಬಾ ಒಂದು ನಾವು ಪ್ರಾಮುಖ್ಯತೆಯನ್ನು ಇಟ್ಟು ನಾವು ಶಿವಪೂಜೆಯನ್ನು ಮಾಡುವಂಥದ್ದು. ಶ್ರಾವಣ ಮಾಸದಲ್ಲಿ ನಾವು ಶಿವನ ಪೂಜೆಯನ್ನೇ ನಾನು ಮಾಡುವಂಥದ್ದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಶ್ರಾವಣ ಮಾಸದಲ್ಲಿ ಶ್ರಾವಣ ಮಾಸ ತುಂಬಾ ಪವಿತ್ರವಾಗಿ ನಾವು ಆಚರಣೆ ಮಾಡ್ತೇವೆ. ಸೊ ನಮಗೆ ಈ ಸಲ 4 ಸೋಮವಾರಗಳು ನಮಗೆ ಬಂದಿವೆ. ನಮಗೆ ಜುಲೈ 28ನೇ ತಾರೀಕಿಗೆ ನಮಗೆ ಮೊದಲನೆಯ ಸೋಮವಾರವಾಗಿರುವಂಥದ್ದು. ನಂತರದಲ್ಲಿ ಆಗಸ್ಟ್ 4ನೇ ತಾರೀಕು, 11ನೇ ತಾರೀಕು, ಹಾಗೆ 18ನೇ ತಾರೀಕು. ಆಗಸ್ಟ್ 18ನೇ ತಾರೀಕಿಗೆ ನಮಗೆ ಕೊನೆಯ ಶ್ರಾವಣ ಸೋಮವಾರ, ಅಂದರೆ 4ನೇ ಸೋಮವಾರ ನಮಗೆ ಇರುವಂಥದ್ದು. ಈ ಸಲ ನಮಗೆ 4 ಸೋಮವಾರಗಳು ಬಂದಿವೆ. ಸೊ 4 ಸೋಮವಾರ ಸಹ ನಾವು ಶಿವ ಪೂಜೆಯನ್ನು ಮಾಡಬೇಕು. ನಿಮಗೆ ಎಷ್ಟು ವಾರಗಳು ಸಿಗ್ತವೋ ಅಷ್ಟು ವಾರದಲ್ಲಿ ನೀವು ಉಪವಾಸವನ್ನು ಇದ್ದು ಈ ಶಿವ ಪೂಜೆಯನ್ನು ಮಾಡಬೇಕು. ಸೂರ್ಯೋದಯದವರೆಗೆ ನೀವು ಉಪವಾಸವನ್ನು ಇದ್ದು ಈ ಶಿವ ಪೂಜೆಯನ್ನು ನೀವು ಮಾಡಬೇಕು. ಅಂದರೆ ಒಂದು ನೀವು ಹಾಲು, ಹಣ್ಣು, ಅವಲಕ್ಕಿ ಈ ಥರ ನೀವು ಸೇವನೆ ಮಾಡಬಹುದು. ಆದರೆ ಈ ಥರ ನೀವು ಮಿಸ್ ಮಾಡಿಕೊಳ್ಳಲು ಹೋಗಬೇಡಿ. ಮನೆ ಮೇಲೆ ಓಂ ನಮಃ ಶಿವಾಯ ಅಂತ ರಂಗೋಲಿಯನ್ನು ಹಾಕ್ಕೊಳ್ಳಿ. ಈಗಾಗಲೇ ನಿಮಗೆ ಅದು ತುಂಬಾ ಸಲ ಒಂದು ತಿಳಿಸ್ಕೊಟ್ಟಿದ್ದೇನೆ ರಂಗೋಲಿಯನ್ನು. ನಂತರದಲ್ಲಿ ಶಿವನ ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಅಲಂಕಾರ ಮಾಡಿಕೊಂಡು ಬಿಲ್ಪತ್ರೆಯನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬೇಕು. ಶಿವನಿಗೆ ನೀವು ಎಷ್ಟೇ ಹೂಗಳಿಂದ ನೀವು ಅಲಂಕಾರ ಮಾಡಿದರೂ ಸಹ ಬಿಲ್ಪತ್ರೆಯನ್ನು ನೀವು ಇಟ್ಟಿಲ್ಲದೆ ಹೋದಲ್ಲಿ ಆ ಪೂಜೆ ನಿಮಗೆ ವ್ಯರ್ಥವಾಗ್ತದೆ. ಸೊ ಆದ ಕಾರಣ ನೀವು ಬಿಲ್ಪತ್ರೆಯನ್ನು ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಹಾಗೆ ಒಂದು ಮಾವಿನ ಕುಡಿಯನ್ನು ಸಹ ಇಟ್ಟಿದ್ದೇನೆ. ಶ್ರಾವಣ ಮಾಸ ಅಲ್ವಾ, ಆದ ಕಾರಣ ನಾನು ಒಂದು ಮಾವಿನ ಕುಡಿಯನ್ನು ಸಹ ಇಟ್ಟಿದ್ದೇನೆ. ಹಾಗಾಗಿ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಕೆಳಭಾಗದಲ್ಲಿ ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಬಿಲ್ಪತ್ರೆ, ಒಂದು ಬಿಲ್ಪತ್ರೆ ನಾನು ತೆಗೆದುಕೊಂಡಿದ್ದೇನೆ. ಅದ್ರ ಮೇಲೆ ಒಂದು ವಿಭೂತಿಯನ್ನು ಹಚ್ಚಿ, ಕುಂಕುಮವನ್ನು ಹಚ್ಚಿ, ಅಕ್ಷತೆಯನ್ನು ಹಾಕಿ, ಬಿಳಿ ಅಕ್ಷತೆಯನ್ನು ನೀವು ಬಳಸ್ಬೋದು ಶಿವನ ಪೂಜೆಯಲ್ಲಿ. ಬಿಳಿ ಅಕ್ಷತೆಯನ್ನು ಹಾಕಿ ಶಿವಲಿಂಗವನ್ನು ಇಟ್ಟಿದ್ದೇನೆ. ಶಿವನಿಗೆ ನೀವು ಪಂಚಾಮೃತ ಅಭಿಷೇಕವನ್ನು ಸಹ ನೀವು ಮಾಡ್ಕೋಬಹುದು ಈ ಶ್ರಾವಣ ಮಾಸದಲ್ಲಿ. ಪಂಚಾಮೃತ ಅಭಿಷೇಕ, ಎಳೆನೀರಿನಿಂದ ಅಭಿಷೇಕ, ಎಳ್ಳೆಣ್ಣೆ ಅಭಿಷೇಕ, ಹಾಗೆ ಕಬ್ಬಿನ ಹಾಲಿನಿಂದ ಒಂದು ಅಭಿಷೇಕ, ಈ ಥರ 4 ಸೋಮವಾರದಂದು ಸಹ ನೀವು 4 ರೀತಿಯ ಒಂದು ಅಭಿಷೇಕಗಳನ್ನು ಸಹ ಮಾಡ್ಕೋಬಹುದು. ನೀವು ಅಭಿಷೇಕ ಎಲ್ಲ ಆಗಿದ ನಂತರ ಶಿವನನ್ನು ನೀವು ಶುದ್ಧಿ ಮಾಡಿಕೊಂಡು ವಿಭೂತಿಯನ್ನು ಹಚ್ಚಿ, ಕುಂಕುಮವನ್ನು ಹಚ್ಚಿ, ಗೆಜ್ಜೆ ವಸ್ತ್ರ ಹಾಗೆ ಒಂದು ಅಂಗನೂರು, ಹಾಗೆ ಒಂದು ಹೂಗಳಿಂದ ಒಂದು ಅಲಂಕಾರ ಮಾಡಿ, ಬಿಳಿ ಹೂವು ಶಿವನಿಗೆ ಪ್ರಿಯವಾಗಿರುವಂಥದ್ದು. ಹಾಗೆ ಬಿಲ್ಪತ್ರೆಯನ್ನು ಸಹ ನೀವು ಇಡಿ. ಹಾಗೆ ಬಸವಣ್ಣನವರು ಸಹ ಇದ್ದರೆ ನಂದಿ ವಿಗ್ರಹ, ಅದನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಒಂದು ಕಾಯಿಯನ್ನು ಸಹ ನೀವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಿ. ಹಾಗೆ ತೀರ್ಥಕ್ಕೆ ಸಹ ನೀವು ಬಿಲ್ಪತ್ರೆಯನ್ನು ಹಾಕಿ ನೀವು ಸೇವನೆ ಮಾಡ್ಕೋಬೇಕು. ತೀರ್ಥಕ್ಕೆ ಮತ್ತು ನೀವು ತುಳಸಿ ದಳವನ್ನು ಹಾಕಲು ಹೋಗಬೇಡಿ, ಮೊದಲೇ ಹೇಳ್ತಾ ಇದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ನಾನು ಹಾಲು ಹಣ್ಣು ಅಷ್ಟನ್ನೇ ಇಟ್ಟಿದ್ದೇನೆ. ಪಂಚಾಮೃತ ಒಂದು ಅಭಿಷೇಕ ಮಾಡಿಕೊಂಡಿದ್ದೆ, ಅದೇ ಪಂಚಾಮೃತವನ್ನು ನಾನು ಇಟ್ಟಿದ್ದೇನೆ. ಹಾಗೆ ತಾಂಬೂಲ, ಹಾಗೆ ವಿಶೇಷವಾದ ದೀಪಾರಾಧನೆ ಅಂತ ನಾನು ಏನು ಸಹ ಮಾಡ್ತಾ ಇಲ್ಲ. ನೀವು ಅಕ್ಕಿಟ್ಟಿನ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ದತ್ತುರಿಕಾಯಿ ದೀಪಾರಾಧನೆ, ಈ ಥರ ನೀವು 4 ಸೋಮವಾರ 4 ರೀತಿಯ ದೀಪಾರಾಧನೆಗಳನ್ನು ಮಾಡ್ಕೋಬಹುದು. ಆದರೆ ನಿಮಗೆ ಈ ಸಲ ಪ್ಲೇಟ್ ಮೇಲೆ ಬಿಲ್ಪತ್ರೆಯನ್ನು ಇಟ್ಟು 2 ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. 2 ತುಪ್ಪದ ದೀಪವನ್ನು ಹಚ್ಚಿರ್ತಾ ಇದ್ದೇನೆ. ಆ ನಂತರ ನೀವು ಅಗರಬತ್ತಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಹಾಕ್ಕೊಂಡು ಅಷ್ಟೋತ್ತರವನ್ನು ಪ್ರಾರಂಭ ಮಾಡಬೇಕು. ನೀವು ನೋಡ್ತಾ ಇರ್ಬೋದು, ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ವಿಭೂತಿಯಿಂದ ನೀವು ಶಿವನ ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೋಬೇಕು. ಇಲ್ಲವಾದಲ್ಲಿ ಡೈರೆಕ್ಟಾಗಿ ನೀವು ಶಿವನ ಒಂದು ಶಿವಲಿಂಗ ಮೇಲೆ ನೀವು ಈ ಅಷ್ಟೋತ್ತರವನ್ನು ಮಾಡ್ಕೋಬಹುದು. ಬಿಲ್ಪತ್ರೆಯಿಂದ ಸಹ ನೀವು ಅರ್ಚನೆ ಮಾಡ್ಬೋದು, ಅದು ಸಹ ಒಳ್ಳೆಯದೇನೆ. ಹಾಗೆ ಒಂದು ತುಂಬೆ ಹೂವಿಂದ ಸಹ ನೀವು ಒಂದು ಅಷ್ಟೋತ್ತರವನ್ನು ಮಾಡ್ಕೋಬಹುದು. ಈ ಥರ ನೀವು ಪೂಜೆ ಮಾಡಿಕೊಳ್ಳಬೇಕಾಗಿರುವಂಥದ್ದು. ನಂತರದಲ್ಲಿ ಕಾಯಿನ ಒಡೆದು ವಿಶೇಷ ರೀತಿಯ ಒಂದು ದೀಪಾರಾಧನೆಯನ್ನು ಸಹ ಮಾಡಿಕೊಂಡು ಕರ್ಪೂರದ ಆರತಿಯನ್ನು ಮಾಡ್ಕೋಬಹುದು, ಇಲ್ಲವರೆ ತುಪ್ಪದ ಆರತಿಯನ್ನು ಸಹ ಮಾಡ್ಕೋಬಹುದು. ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೊಳ್ಳಿ. ಇಷ್ಟು ನೀವು ಬೆಳಗ್ಗೆ ಪೂಜೆ ಮಾಡ್ಕೋಬೇಕಾಗಿರುವಂಥದ್ದು. ಸಂಜೆ ಮತ್ತು ನೀವು 2 ತುಪ್ಪದ ದೀಪವನ್ನು ಹಚ್ಕೊಂಡು ಶಿವನ ಹತ್ರ ಸಂಕಲ್ಪವನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು ಸಹ ಅದು ಈಡೇರುತ್ತದೆ. ಹಾಗೆ ದೇವಸ್ಥಾನಕ್ಕೆ ಸಹ ಹೋಗ್ಕೊಂಡು ಬನ್ನಿ, ಅದು ತುಂಬಾ ಒಳ್ಳೆಯದು. ಈ ಥರ ನೀವು ಬೆಳಿಗ್ಗೆ ಪೂಜೆ ಮಾಡಿಕೊಂಡು ಸಾಯಂಕಾಲದಲ್ಲಿ ಸಹ ನೀವು ಪ್ರದೋಷ ಕಾಲದಲ್ಲಿ ಸಹ ನೀವು ಶಿವನ ಪೂಜೆ ಮಾಡ್ಕೋಬಹುದು, ತುಂಬಾ ಒಳ್ಳೆಯದು. ಎಲ್ಲರೂ ಸಹ ಆಚರಣೆ ಮಾಡಿ. ನೋಡೋಣ ಫ್ರೆಂಡ್ಸ್, ಇವತ್ತು ನೀವು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶ್ರಾವಣ ಮಾಸದಲ್ಲಿ ಶಿವಪೂಜೆಯ ಒಂದು ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.